ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾಳೆ ಇನ್ನೇನು ಅಕ್ಷಯ ತೃತೀಯ ಹಬ್ಬ ಬಂದಿದೆಯಲ್ಲ, ಅದಕ್ಕೊಂದು ನಾನು ಸ್ನಾನದ ನೀರಿಗೆ ಏನು ಹಾಕ್ಕೊಂಡು ಸ್ನಾನ ಮಾಡಿದ್ರೆ ವರ್ಷ ಪೂರ್ತಿ ನಮಗೆ ಗೆಲುವು ಸಿಗುತ್ತೆ ಅಂತ ಹೇಳ್ತೀನಿ ಈ ವಿಡಿಯೋದಲ್ಲಿ. ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡೋಕೆ ಹೋಗಬೇಡಿ. ಹಾಗೆ ಹೊಸಬ್ರು ಯಾರು ನೋಡ್ತಾ ಇದ್ದಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಅಕ್ಷಯ ತೃತೀಯ ಹಬ್ಬಕ್ಕೆ ಸ್ನಾನದ ನೀರಿಗೆ ಇದನ್ನು ಹಾಕಿ ವರ್ಷ ಪೂರ್ತಿ ನಿಮಗೆ ಗೆಲುವು ಆಗುತ್ತೆ ಅಂತ ಅಂದರೆ ಏನು ಮಾಡಬೇಕು ಅಂತ ಅಂದರೆ, ಮೊದಲಿಗೆ ನೋಡಿ ಸ್ನಾನ ಮಾಡ್ತೀವಿ ನೋಡಿ, ಅವತ್ತೊಂದು ದಿನ ಅಕ್ಷಯ ತೃತೀಯ ದಿನ ನಾವು ಸ್ನಾನ ಮಾಡಬೇಕಾದರೆ ಗಂಗಾ ಜಲ ಹಾಕ್ಕೊಂಡು ನಾವು ಸ್ನಾನ ಮಾಡಿದ್ರೆ ನಮಗೆ ವರ್ಷ ಪೂರ್ತಿ ಗೆಲುವು ಸಿಗುತ್ತೆ. ಅಥವಾ ನಮಗೆ ಗಂಗಾ ಜಲ ಹಾಕ್ಕೊಂಡು ಸ್ನಾನ ಮಾಡೋಕ್ಕೆ ಸಿಗಲಿಲ್ಲ ಅಂತ ಅಂದರೆ ಏನು ಮಾಡಬೇಕು ಅಂದರೆ, ಹಸುವಿನ ಹಾಲು ಇರುತ್ತೆ ನೋಡಿ, ಹಸುವಿನ ಹಾಲು 2 ಹನಿ ಹಾಕ್ಕೋಬೇಕು. ಅದು ಹಸಿದು ಹಾಕ್ಕೊಳ್ಬೇಕು. ಅದನ್ನು ನೀವು ಹಾಕ್ಕೊಂಡು ಸ್ನಾನ ಮಾಡಿದ್ರೆ ನಿಮಗೆ ವರ್ಷ ಪೂರ್ತಿ ಗೆಲುವು ನಿಮಗೆ ಸಿಗುತ್ತೆ. ಇವೆರಡರಲ್ಲಿ ಯಾವುದಾದ್ರೂ ಒಂದು ಹಾಕ್ಕೊಂಡು ನೀವು ಅಕ್ಷಯ ತೃತೀಯ ದಿನ ಹಬ್ಬಕ್ಕೆ ಈ ಥರ ನೀವು ನೀರಿಗೆ ಸ್ನಾನ ಮಾಡಬೇಕಾದ್ರೆ ಹಾಕ್ಕೊಂಡ್ರೆ ನಿಮ್ಮ ವರ್ಷ ಪೂರ್ತಿ ಗೆಲುವು ಅಂತೂ ತುಂಬ ಒಳ್ಳೆಯದು, ಗ್ಯಾರಂಟಿ ಅಂದರೆ ಗ್ಯಾರಂಟಿ. ನೋಡಿ, ಒಂದ್ಸಲಿ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ಇಷ್ಟೇ ನೋಡಿ. ಅಕ್ಷಯ ತೃತೀಯ ಹಬ್ಬಕ್ಕೆ ಈ ಥರ ನೀವು ಸ್ನಾನಕ್ಕೆ 2 ಹನಿ ಹಾಕ್ಕೊಂಡು ಸ್ನಾನ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. Thank you for the watching. Okay, bye bye.